ನೀವು ಬೆಳಗುವ ದೀಪ ಮಧ್ಯೆ ಹಾರಿ ಹೋದರೆ, ದೀಪದ ಬತ್ತಿ ಪೂರ್ತಿಯಾಗಿ ಸುಟ್ಟು ಹೋದರೆ, ದೀಪದಿಂದ ಯಾವಾಗಲೂ ಚಟಪಟ ಶಬ್ದ ಬರುತ್ತಿದ್ದರೆ, ದೀಪವು ಕೈಯಿಂದ ಜಾರಿ ಬಿದ್ದರೆ ನಿಮ್ಮ ಮನೆಯಲ್ಲಿ ಈ ಎರಡು ಘಟನೆ ಖಂಡಿತವಾಗಿ ನಡೆಯುತ್ತದೆ. ಮನೆಯಲ್ಲಿ ದೀಪಗಳು ನೀಡುವ ಶುಭ ಹಾಗೂ ಅಶುಭ ಸೂಚನೆಗಳು ಯಾವುವು ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಸಾಕಷ್ಟು ಜನರಿಗೆ ಈ ವಿಷಯದಲ್ಲಿ ಇದರ ಬಗ್ಗೆ ಗೊಂದಲವಿರುತ್ತದೆ. ಎಷ್ಟೋ ಜನರ ಮನೆಯಲ್ಲಿ ದೀಪಗಳು ಸಂಪೂರ್ಣ ಬೆಳಗೋದಿಲ್ಲ. ಇನ್ನು ಕೆಲವರ ಮನೆಯಲ್ಲಿ ದೀಪಗಳ ಬತ್ತಿ ಸಂಪೂರ್ಣ ಸುಟ್ಟು ಹೋಗುತ್ತದೆ. ಒಂದೆರಡು ಸಲ ಈ ರೀತಿ ಆದರೆ ಆಕಸ್ಮಿಕ ಎನ್ನಬಹುದು. ಆದರೆ ಪದೇ ಪದೇ ದೀಪ ಹಾರಿ ಹೋದರೆ, ಸಂಪೂರ್ಣ ಸುಟ್ಟರೆ ಏನರ್ಥ? ದೀಪಗಳು ದೇವತಾ ಸ್ವರೂಪ. ಮನೆಯಲ್ಲಿ ಯಾವ ದೇವರ ಫೋಟೋ, ವಿಗ್ರಹ ಇಲ್ಲವೆಂದರೂ ದೀಪಗಳನ್ನೇ ಆಗಿನ ಕಾಲದಲ್ಲಿ ದೇವರ ರೂಪದಲ್ಲಿ ಪೂಜಿಸಲಾಗುತ್ತದೆ. ಕೇರಳದಲ್ಲಿ ಈಗಲೂ ದೀಪಗಳಿಗೆ ಹೆಚ್ಚು ಮಹತ್ವ ನೀಡಿ ದೇಗುಲಗಳಲ್ಲಿ ಹಾಗೂ ಮನೆಗಳಲ್ಲಿ ಪೂಜಿಸಲಾಗುತ್ತದೆ. ಎಲ್ಲಿ ದೀಪಗಳ ಜ್ವಾಲೆಯ ಬೆಳಕು ಇರುತ್ತದೋ ಅಲ್ಲಿ ನಕಾರಾತ್ಮಕ ಶಕ್ತಿಯು ಆಟಗಳು ನಡೆಯುವುದಿಲ್ಲ. ಅದಕ್ಕಾಗಿಯೇ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅನೇಕ ಪರಿಹಾರಗಳನ್ನು ಹೇಳುವಾಗ ಹೆಚ್ಚಾಗಿ ನಿಮ್ಮ ಕೈನಿಂದ ದೀಪ ಬೆಳಗಿಸಿ ಎಂಬ ಪರಿಹಾರವನ್ನು ಹೇಳಲಾಗುತ್ತದೆ. ದೀಪಗಳಿಲ್ಲದೆ ಯಾವ ಶುಭ ಕಾರ್ಯಗಳು, ದೇವರ ಪೂಜೆಗಳು ನಡೆಯೋದಿಲ್ಲ. ದೀಪಗಳನ್ನು ನೀವು ಮನೆಯಲ್ಲಿ ಹಚ್ಚಿದ ಮೇಲೆ ಪದೇ ಪದೇ ಹಾರಿ ಹೋದರೆ ಮುಂದೆ ಯಾವುದೋ ಸಮಸ್ಯೆ ಬರುತ್ತದೆ, ಜಾಗೃತೆಯಿಂದ ಇರಬೇಕು ಎಂದು ಅರ್ಥ ಮಾಡಿಕೊಳ್ಳಿ. ಗಾಳಿಗೆ ದೀಪ ಹಾರಿ ಹೋದರೆ ತೊಂದರೆ ಇಲ್ಲ. ಅದೇ ವಾರದಲ್ಲಿ ಮೂರರಿಂದ ನಾಲ್ಕು ಸಲ ಗಾಳಿಯ ಶಕ್ತಿ ಇಲ್ಲದೆ ದೀಪವು ಆರಿ ಹೋದರೆ ಮುಂದಿನ ಕಷ್ಟಗಳ ಎಚ್ಚರಿಕೆಯನ್ನು ಇದು ನೀಡುತ್ತದೆ. ನೀವು ಏನನ್ನಾದರೂ ಮನಸ್ಸಿನಲ್ಲಿ ಅಂದುಕೊಂಡು ದೀಪ ಬೆಳಗುತ್ತಿದ್ದರೆ ಆ ಕೆಲಸ ಆಗೋದಿಲ್ಲ ಅಥವಾ ನಿಧಾನವಾಗಿ ಆಗುತ್ತದೆ ಎಂದು ಸೂಚನೆ ನೀಡುತ್ತದೆ. ಆಗ ದೀಪಾರಾಧನೆಯಲ್ಲಿ ನೀವು ಮಾಡುವ ಪೂಜೆಯಲ್ಲಿ ಏನಾದರೂ ಲೋಪದೋಷಗಳಿದೆಯಾ, ತಪ್ಪಾಗಿದೆಯಾ ಎಂದು ನೋಡಿಕೊಳ್ಳಬೇಕು. ಮನೆಯಲ್ಲಿ ನೆಗೆಟಿವ್ ಶಕ್ತಿ ಹೆಚ್ಚಾಗಿದ್ರೂ ದೀಪ ಆಗಾಗ ಕಾರಣ ಇಲ್ಲದೆ ಹಾರಿ ಹೋಗುತ್ತದೆ. ಆ ಸಮಯದಲ್ಲಿ ಮನೆಗೆ ದೃಷ್ಟಿ ತೆಗೆಯಬೇಕು. ಇನ್ನು ಕೆಲವೊಮ್ಮೆ ಒದ್ದೆ ಕೈಯಿನಲ್ಲಿ ದೀಪದ ಬತ್ತಿಗಳನ್ನು ಮುಟ್ಟಿ ದೀಪ ಬೆಳಗಿಸಿದರೆ ಖಂಡಿತವಾಗಿ ದೀಪದಿಂದ ಚಟಪಟ ಶಬ್ದ ಬರುತ್ತದೆ. ಅದನ್ನು ಬಿಟ್ಟು ಉಳಿದ ಸಮಯದಲ್ಲಿ ದೀಪದಿಂದ ಚಟಪಟ ಶಬ್ದ ಬರುತ್ತಿದ್ದರೆ ಮನೆಯಲ್ಲಿ ಕಲಹ ಆಗಬಹುದು, ಮಾನಸಿಕ ನೆಮ್ಮದಿ ಹಾಳಾಗಬಹುದು. ನಿಮಗೆ ದೀಪದಿಂದ ಶಬ್ದ ಬಂದ ಕೆಲವೇ ದಿನಗಳಲ್ಲಿ ಇದಕ್ಕಿದ್ದಂತೆ ಕೋಪ ಹೆಚ್ಚಾಗುವುದು, ಎಲ್ಲರ ಮೇಲೂ ಸಿಡಿಸಿಡಿ ಆಗುವುದು ಆಗುತ್ತದೆ. ಆ ಸಮಯದಲ್ಲಿ ಕೋಪವನ್ನು ನಿಯಂತ್ರಿಸಬೇಕು. ಏನೋ ತಪ್ಪಾಗಿದೆ ಪೂಜೆಯಲ್ಲಿ ಅಥವಾ ಭಕ್ತಿಯಲ್ಲಿ ಎಂದು ಮುಂದಿನ ಸಲದಿಂದ ಕಾಣಿಕೆ ಕಟ್ಟಿಟ್ಟು ದೀಪ ಬೆಳಗಿಸಬೇಕು. ಕೆಲವೊಮ್ಮೆ ನಿಮ್ಮ ಇಷ್ಟ ದೇವರಿಗೆ ನೀವು ಹರಕೆ ಮಾಡಿಕೊಂಡಿರ್ತೀರ. ಆ ಹರಕೆಗಳನ್ನು ವರ್ಷಗಳು ಕಳೆದಂತೆ ಮರೆತಿರ್ತೀರ, ಅದು ಸಹಜ. ಆದರೆ ಈ ರೀತಿ ಸೂಚನೆಗಳನ್ನು ದೀಪಗಳು. ಕೆಲವೊಮ್ಮೆ ಮನೆ ದೇವರನ್ನು ಮರೆತಾಗ, ಮನೆ ದೇವರ ಪೂಜೆ ಮಾಡದೇ ಇದ್ದಾಗ, ಮನೆ ದೇವರು ಕೂಡ ಪ್ರಾಣಿ ಪಕ್ಷಿಗಳ ಮೂಲಕ, ಮನೆಯಲ್ಲಿ ಬೆಳಗುವ ದೀಪಗಳ ಮೂಲಕ, ಕನಸುಗಳ ಮೂಲಕ ಸೂಚನೆ ನೀಡುತ್ತಾರೆ. ಅದನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ದೀಪದ ಬತ್ತಿಗಳು ಸಂಪೂರ್ಣ ಸುಟ್ಟು ಹೋದರೆ ಭಯಪಡಬಾರದು. ಏಕೆಂದರೆ ನೀವು ಮಾಡುವ ಪೂಜೆ, ದೀಪಾರಾಧನೆ ಎಲ್ಲವೂ ಭಗವಂತನಿಗೆ ಪ್ರಿಯವಾಗಿದೆ. ನಿಮ್ಮ ಭಕ್ತಿ ಹಾಗೂ ಪೂಜೆಯಲ್ಲಿ ಯಾವುದೇ ತಪ್ಪಿಲ್ಲ. ಧರ್ಮಬದ್ಧವಾಗಿ ನೀವು ಜೀವನ ನಡೆಸುತ್ತಿದ್ದೀರಿ ಎಂದು ಇದು ಸೂಚನೆ ನೀಡುತ್ತದೆ. ಎಷ್ಟೋ ಜನ ದೀಪದ ಬತ್ತಿ ಸಂಪೂರ್ಣ ಸುಟ್ಟು ಹೋದರೆ ಭಯಗೊಂಡು ನಾನಾ ಆಲೋಚನೆ ಮಾಡುತ್ತಾರೆ. ದೇವರ ಕೃಪೆಯಿಂದ ನೀವು ಮುಂದಿನ ಜೀವನದಲ್ಲಿ ಯಾವುದಾದರೂ ಕೆಲಸದಲ್ಲಿ ದೊಡ್ಡ ಮಟ್ಟದ ಯಶಸ್ಸು ಸಾಧಿರಿ ಸಾಧಿಸುವಿರಿ. ಸದಾ ನಿಮಗೆ ಭಗವಂತನ ಕೃಪೆ ಇರಲಿದೆ ಎಂದು ಇದು ತಿಳಿಸುತ್ತದೆ. ದೀಪಕ್ಕೆ ತುಪ್ಪದ ದೀಪವನ್ನು ಬಳಸಿ ದೀಪಾರಾಧನೆ ಮಾಡಿದರೆ ಮನೆಯಲ್ಲಿ ಸಂಪತ್ತಿಗೆ ಕೊರತೆ ಆಗುವುದಿಲ್ಲ. ತುಪ್ಪವು ವಾತಾವರಣದ ಗಾಳಿಯನ್ನು ಶುದ್ಧಿ ಮಾಡಿ ಮನೆಗೆ ಪಾಸಿಟಿವ್ ಶಕ್ತಿಯನ್ನು ಆಕರ್ಷಿಸುತ್ತದೆ. ದೀಪಕ್ಕೆ ಎಳ್ಳೆಣ್ಣೆ ಹಾಕಿ ದೀಪಾರಾಧನೆ ಮಾಡಿದರೆ ಸಮಸ್ತ ಗ್ರಹ ದೋಷಗಳು ದೂರವಾಗಿ ಶನಿ ಭಗವಂತನ ಕೃಪೆ ಬೇಗನೆ ಲಭಿಸುತ್ತದೆ. ಆದ್ದರಿಂದ ಮನೆಯಲ್ಲಿ ಎಳ್ಳೆಣ್ಣೆ ದೀಪಾರಾಧನೆ ಮಾಡಿದರೆ ತುಂಬ ಒಳ್ಳೆಯದು. ದೀಪಕ್ಕೆ ಯಾವತ್ತೂ ಕೂಡ ಒಂಟಿ ಬತ್ತಿಗಳನ್ನು ಹಾಕಬಾರದು, ಬದಲಾಗಿ ಜೋಡಿ ಬತ್ತಿಗಳನ್ನೇ ಹಾಕಬೇಕು. ಅಂದರೆ ಎರಡು ದೀಪದ ಬತ್ತಿಗಳನ್ನು ಒಂದು ಬತ್ತಿಯಾಗಿ ಮಾಡಿ ದೀಪ ಹಚ್ಚಬೇಕು. ದೀಪ ಹಚ್ಚುವ ಮುನ್ನ ಮನಸ್ಸಿನಲ್ಲಿ ಯಾವುದೇ ಗೊಂದಲ ಇರಬಾರದು. ದೀಪದಂತೆಯೇ ಮನಸ್ಸು ಕೂಡ ಪವಿತ್ರವಾಗಿರಬೇಕು. ಕೆಲವೊಮ್ಮೆ ದೀಪವನ್ನು ಹಚ್ಚಲು ಎಷ್ಟೇ ಪ್ರಯತ್ನ ಮಾಡಿದರೂ ದೀಪ ಹಚ್ಚಿಸಲು ಸಾಧ್ಯವಾಗುವುದಿಲ್ಲ. ಆಗ ಮನೆಗೆ ಕೆಟ್ಟ ವಾರ್ತೆ ಬರುತ್ತದೆಂದು ಅರ್ಥ ಮಾಡಿಕೊಳ್ಳಬೇಕು. ಸಂಬಂಧಿಕರಿಂದ ಅಥವಾ ಯಾವುದೇ ಮೂಲದಿಂದ ಅಶುಭ ಸುದ್ದಿ ಬರುತ್ತದೆ. ಆ ಸಮಯದಲ್ಲಿ ವಾಹನ ಚಾಲನೆಯಲ್ಲಿ ಕೆಲಸ ಮಾಡುವ ಜಾಗದಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಜಾಗ್ರತೆಯಿಂದ ಪ್ರಯಾಣಿಸಬೇಕು, ಕೆಲಸ ಮಾಡಬೇಕು. ಸಣ್ಣ ಪುಟ್ಟ ಪೆಟ್ಟು ವಾಹನ ಅಪಘಾತ ಆಗುವ ಸಾಧ್ಯತೆಗಳಿರುತ್ತದೆ. ಶತ್ರುಗಳ ದೃಷ್ಟಿ ಮನೆಗೆ ಬಿದ್ದಿದೆ, ಎಚ್ಚರಿಕೆಯಿಂದ ಇರಿ ಎಂಬುದು ಕೂಡ ಇದರ ಅರ್ಥವಾಗಿರುತ್ತದೆ. ಮಣ್ಣಿನ ದೀಪಗಳನ್ನು ಮನೆಯಲ್ಲಿ ಬೆಳಗಿಸಿದರೆ ತುಂಬ ಶ್ರೇಷ್ಠ ಎಂದು ಶಾಸ್ತ್ರ ಹೇಳುತ್ತದೆ. ದೀಪದ ಜ್ವಾಲೆಯು ಇದ್ದಕ್ಕಿದ್ದಂತೆ ಜೋರಾದರೆ ಅಥವಾ ದೊಡ್ಡದಾಗಿ ದೀಪ ಉರಿದರೆ ಅದು ಅಶುಭ ಶುಭದ ಸಂಕೇತ. ಇದರಿಂದ ನಿಮ್ಮ ಪೂಜೆಯು ಭಗವಂತನಿಗೆ ಸಲ್ಲಿದೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ಮುಂದೆ ಅನೇಕ ಶುಭ ಫಲಗಳನ್ನು ನೀವು ಪಡೆಯುವಿರಿ ಎಂದು ಅರ್ಥ ಮಾಡಿಕೊಳ್ಳಿ. ದೀಪಗಳಿಂದ ಯಾವುದೇ ಶುಭ ಹಾಗೂ ಅಶುಭ ಸೂಚನೆ ಸಿಕ್ಕರೆ ಭಯಗೊಳ್ಳಬೇಡಿ. ನಿಮ್ಮ ಮೇಲೆ, ನೀವು ಮಾಡುವ ಪೂಜೆಯ ಮೇಲೆ ನಿಮಗೆ ಹೆಚ್ಚಿನ ನಂಬಿಕೆ ಇರಲಿ. ಇಷ್ಟ ದೇವರ ಅಥವಾ ಮನೆ ದೇವರಿಗೆ ತಪ್ಪಾಯಿತು ಎಂದು ಕಾಣಿಕೆ ಇಟ್ಟು ಇನ್ನೊಂದು ಸಲ ದೀಪಾರಾಧನೆ ಮಾಡಿ. ಆಗ ಮನೆಗೆ ದೃಷ್ಟಿ ತೆಗೆಯುತ್ತಾ ಸಂತೋಷದಿಂದ ದೇವರ ಪೂಜೆ ಮಾಡಿ.
ದೀಪಗಳ ಬಗ್ಗೆ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ. ಹಾಗೂ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊಳ್ತಾ ಇದ್ದೀರಾ, ಒಂದು ಸಬ್ಸ್ಕ್ರೈಬ್ ಮಾಡಿ. ಸೊ ಧನ್ಯವಾದಗಳು ವೀಕ್ಷಕರೇ.